ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಈ ವಾರ ಭವಿಷ್ಯವಾಗಲಿ ಮಾಸ ಭವಿಷ್ಯವಾಗಲಿ ಇದೆಲ್ಲವೂ ಕೂಡ ಗೋಚಾರ ಫಲಗಳಾಗಿರುತ್ತೆ. ಕೆಲವೊಂದ್ಸಲ ಈ ಗೋಚಾರ ಫಲಗಳಲ್ಲಿ ಕೆಲವರಿಗೆ ವ್ಯತ್ಯಾಸಗಳಾಗುತ್ತೆ, ಕೆಲವರಿಗೆ ಗೋಚಾರ ಫಲಗಳೇ ಕರೆಕ್ಟ್ ಆಗಿರುತ್ತೆ. ಯಾಕೆ ಕೆಲವೊಮ್ಮೆ ಗೋಚಾರ ಫಲದಲ್ಲಿ ಶುಭ ಫಲ ಇದ್ರೂ ಕೂಡ ನಿಮಗೆ ಏನು ಶುಭ ಆಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ನಿಮ್ಮ ವೈಯಕ್ತಿಕ ಜಾತಕ, ಆ ಜಾತಕದಲ್ಲಿರುವಂತಹ ಗ್ರಹಗಳ ಸ್ಥಿತಿಗತಿಗಳು, ಹಾಗೆ ನಿಮಗೆ ನಡೀತಾ ಇರುವಂತಹ ದಶಾಭುಕ್ತಿ. ಹಾಗಾಗಿ ಈ ವೈಯಕ್ತಿಕ ಜಾತಕದಲ್ಲಿರುವಂತಹ ಮೂಲ ಸಮಸ್ಯೆಗಳನ್ನ ಸರಿ ಮಾಡ್ಕೊಳ್ಳಿಲ್ಲ ಅಥವಾ ಪರಿಹಾರ ಮಾಡ್ಕೊಳ್ಳಿಲ್ಲ ಅಂದ್ರೆ ನಮಗೆ ಗೋಚಾರ ಫಲಗಳು ಎಷ್ಟೇ ಚೆನ್ನಾಗಿದ್ರು ಕೂಡ ಯಾವುದೇ ಶುಭ ಫಲಗಳು ಸಿಗೋದಿಲ್ಲ. ಹಾಗೇನಾದ್ರೂ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬೇಕು ಅಂತಿದ್ರೆ ಚಾನೆಲ್ನಲ್ಲಿ ಕಾಣಿಸ್ತಾ ಇರುವಂತಹ ನನ್ನ ನಂಬರ್ಗೆ ಕರೆ ಮಾಡಿ ನಿಮ್ಮ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೋಬಹುದು. ಹಾಗೆ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ಮಾಹಿತಿಗಳನ್ನ ಪಡ್ಕೊಳ್ಳಿ, ಅದರ ಉಪಯೋಗವನ್ನು ಕೂಡ ಪಡ್ಕೊಳ್ಳಿ. ಬನ್ನಿ, ಹಾಗಿದ್ರೆ ಸೆಪ್ಟೆಂಬರ್ನ ಮಾಸ ಭವಿಷ್ಯ ಹೇಗಿದೆ, ದ್ವಾದಶ ರಾಶಿಗಳು ಯಾವ ಯಾವ ಒಂದು ಫಲವನ್ನ ಪಡ್ಕೊಳ್ತಿದ್ದಾರೆ, ದ್ವಾದಶ ರಾಶಿಗಳ ಮೇಲೆ ಈ ಒಂದು ನವಗ್ರಹಗಳ ಪ್ರಭಾವ ಹೇಗಿದೆ ಅನ್ನೋದನ್ನ ಈಗ ನೋಡೋಣ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಬುಧ ಗ್ರಹ ತೃತೀಯ ಭಾವದಲ್ಲಿ ಸ್ಥಿತನಾಗಿರ್ತಾನೆ ಹದಿನೈದನೇ ತಾರೀಕುವರೆಗೂ. ಮೂರನೇ ಮನೆಯಲ್ಲಿದ್ದಾಗ ಬುಧ ಗ್ರಹ ಸ್ವಲ್ಪ ಸಾಧಾರಣ ಫಲವನ್ನ ಕೊಡ್ತಾನೆ, ಯಾಕಂದ್ರೆ ಅದು ಸಹಜ ಭಾವವಾಗಿರುತ್ತೆ, ಆದ್ರೂ ಪರವಾಗಿಲ್ಲ ತಕ್ಕ ಮಟ್ಟಿಗೆ. ಆದ್ರೆ ಹದಿನೈದನೇ ತಾರೀಕಿನ ನಂತರ ಅಂದ್ರೆ ಹದಿನಾರನೇ ತಾರೀಕಿಗೆ ಬುಧ ಗ್ರಹ ನಾಲ್ಕನೇ ಮನೆಗೆ ಹೋಗ್ತಾನೆ, ಅಂದ್ರೆ ಕನ್ಯಾ ರಾಶಿಗೆ ಪ್ರವೇಶವನ್ನ ಮಾಡ್ತಾನೆ. ಕನ್ಯಾ ರಾಶಿಯು ಬುಧನ ಉಚ್ಚ ಕ್ಷೇತ್ರವಾಗಿರೋದ್ರಿಂದ ನಿಮಗೆ ಹದಿನಾರನೇ ತಾರೀಕಿನ ನಂತರ ತುಂಬಾ ಒಳ್ಳೆ ಫಲವನ್ನ ಬುಧ ಗ್ರಹ ಕೊಡ್ತಾನೆ. ಯಾವ ಯಾವ ವಿಷಯದಲ್ಲಿ ಅಂತಂದ್ರೆ ಉದ್ಯೋಗದ ವಿಷಯದಲ್ಲಿ, ಅಂದ್ರೆ ನಿಮ್ಮ ಕೆಲಸದ ವಿಷಯದಲ್ಲಿ ಏನೋ ಒಂದು ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಪ್ರಮೋಷನ್ ಆಗಿರಬಹುದು, ಅಥವಾ ನಿಮ್ಗೇನೋ ಒಂದು ಅಭಿವೃದ್ಧಿ ಆಗ್ಬೇಕು, ಅಥವಾ ಕೆಲಸ ಇಲ್ಲ ಕೆಲಸಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದೀರಾ, ಅಥವಾ ಸ್ವಂತ ಉದ್ಯೋಗದಲ್ಲಿ ಏನೋ ಒಂದು ದೊಡ್ಡ ಮಟ್ಟದ ಒಂದು ಲಾಭದ ಒಂದು ನಿರೀಕ್ಷೆಯಲ್ಲಿದ್ದೀರಾ ಅನ್ಕೊಳ್ಳಿ. ಈ ತರ ಅನೇಕ ವಿಚಾರಗಳಲ್ಲಿ ನೀವು ಏನ್ ಅನ್ಕೊಂಡಿದ್ದೀರಾ ಅದೆಲ್ಲವೂ ಕೂಡ ಹದಿನೈದನೇ ತಾರೀಕಿನ ನಂತರ ಸಕ್ಸಸ್ ಆಗುತ್ತೆ.
ಯಾಕೆಂದ್ರೆ ನಾವೇನಾದ್ರೂ ಅನ್ಕೊಂಡಿದ್ದಾಗ್ಬೇಕು ಅಂದ್ರೆ ನಮ್ಮ ಮನಸ್ಸು ಅಂದ್ರೆ ನಮ್ಮ ರಾಶಿ, ನಮ್ಮ ರಾಶಿನೇ ನಮ್ಮ ಮನಸ್ಸು. ನಮ್ಮ ರಾಶ್ಯಾಧಿಪತಿ ಚೆನ್ನಾಗಿರ್ಬೇಕು. ರಾಶ್ಯಾಧಿಪತಿ ಮೂರನೇ ಮನೇಲಿದ್ದಾನೆ, ಅದು ಸಹಜವಾಗಿದೆ, ಆಗತ್ತೆ ಅನ್ನೋ ನಂಬಿಕೆ ಇರುತ್ತೆ. ಬಟ್ ಇನ್ನೂ ಆಗ್ತಾ ಇಲ್ವಲ್ಲ ಅನ್ನುವಂತಹ ಬೇಸರ ಕೂಡ ಇರುತ್ತೆ. ಯಾಕಂದ್ರೆ ಕೇತು ಗ್ರಹದ ಜೊತೆ ಇರ್ತಾನಲ್ವ ಬುಧ ಗ್ರಹ, ಹಾಗಾಗಿ ಸ್ವಲ್ಪ ಕೇತು ಗ್ರಹ ಅವಾಗ ಅವಾಗ ನಿರಾಸೆ ಉಂಟು ಮಾಡ್ತಾ ಇರ್ತಾನೆ. ಇನ್ನೇನ್ ಆಯ್ತು ನಾನು ಅನ್ಕೊಂಡಿದ್ದು ಅನ್ನೋ ತರ ಅನ್ಸುತ್ತೆ, ಆಮೇಲೆ ಯಾಕೋ ಆಗ್ಲಿಲ್ಲ ಅಂತ. ಆದ್ರೆ ಹದಿನಾರನೇ ತಾರೀಕಿಗೆ ಆ ಒಂದು ಕನ್ಯಾ ರಾಶಿಗೆ ಬುಧ ಪ್ರವೇಶ ಮಾಡದ್ಮೇಲೆ ಎಲ್ಲವೂ ಕೂಡ ಶುಭವಾಗತ್ತೆ. ಉದ್ಯೋಗ ಇಲ್ಲದವರಿಗೆ ಉದ್ಯೋಗ ಸಿಗುವ ಸಾಧ್ಯತೆ, ಹಾಗೆ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡ್ತಾ ಇರುವಂತವರಿಗೆ ಪ್ರಮೋಷನ್ ಆಗುವ ಸಾಧ್ಯತೆ, ಅಥವಾ ಕೆಲಸದಲ್ಲಿ ಏನೋ ಒಂದು ಅನುಕೂಲ, ಅಥವಾ ಕೆಲಸದಲ್ಲಿ ಇದ್ದಂತಹ ಒತ್ತಡಗಳು ಕಡಿಮೆ ಆಗುವಂತಹ ಸಾಧ್ಯತೆಗಳು ಇದೆಲ್ಲವೂ ಇರುತ್ತೆ. ಮತ್ತೆ ಚತುರ್ಥ ಭಾವದಲ್ಲಿ ಬುಧ ಸಂಚಾರ ಮಾಡ್ತಾ ಇರೋದ್ರಿಂದ ವಿಶೇಷವಾಗಿ ಆಸ್ತಿಯ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ, ಅಂದ್ರೆ ಮನೆ ತಗೋಬೇಕು ಅಥವಾ ಯಾವುದೋ ಒಂದು ಪ್ರಾಪರ್ಟಿ ತಗೋಬೇಕು ಅಥವಾ ವಾಹನ ತಗೋಬೇಕು, ಇಂತಹ ವಿಚಾರಗಳಲ್ಲಿ ನಿಮಗೆ ಏನೋ ಒಂದು ಶುಭ ಫಲವನ್ನ ಪಡೆಯುವ ಸಾಧ್ಯತೆ ಈ ತಿಂಗಳ ಹದಿನೈದನೇ ತಾರೀಕಿನ ನಂತರ ಆಗತ್ತೆ. ಹಾಗೆ ಮತ್ತೊಂದು ವಿಚಾರ ಏನಂದ್ರೆ, ಚತುರ್ಥ ಭಾವ ಅನ್ನೋದು ಮನಃಶಾಂತಿ, ನೆಮ್ಮದಿಯನ್ನ ಸೂಚಿಸುವಂತ ಭಾವ. ಈ ಭಾವಕ್ಕೆ ಬುಧ ಪ್ರವೇಶ ಮಾಡೋದ್ರಿಂದ ನಿಮಗೆ ನೆಮ್ಮದಿ ಮತ್ತು ಸಮಾಧಾನ ಇರುತ್ತೆ ಈ ತಿಂಗಳು ಪೂರ್ತಿ ಹದಿನೈದನೇ ತಾರೀಕಿನ ನಂತರ. ಮತ್ತೆ ತಾಯಿಯ ವಿಚಾರದಲ್ಲಿ ಏನೋ ಒಂದು ಅನುಕೂಲ, ನಿಮ್ಮ ತಾಯಿಯ ಸಲಹೆ, ಸಹಕಾರ, ಮತ್ತೆ ತಾಯಿಗೆ ಸಂಬಂಧಪಟ್ಟಂತಹ ಹಣಕಾಸಿನ ವಿಷಯ ಆಗಿರ್ಬೋದು, ಪ್ರಾಪರ್ಟಿ ವಿಷಯ ಆಗಿರ್ಬೋದು, ಈ ವಿಚಾರದಲ್ಲಿ ಏನೋ ಸ್ವಲ್ಪ ನಿಮ್ಮ ಒಂದು ಕೆಲಸಗಳು ನಡಿಬೇಕು, ಕೋರ್ಟ್ ಕೇಸ್ ಇರ್ಬೋದು ಅಥವಾ ಅದ್ರದ್ದು ಓಡಾಟದಲ್ಲಿದ್ದೀರಾ ಅನ್ಕೊಳ್ಳಿ, ಇಂತಹ ವಿಚಾರಗಳಲ್ಲಿ ನಿಮಗೆ ಈ ಹದಿನೈದನೇ ತಾರೀಕಿನ ನಂತರ ಅನುಕೂಲಗಳಾಗುವ ಸಾಧ್ಯತೆಗಳಿದೆ. ಮತ್ತೆ ಒಂದು ಒಳ್ಳೆ ಬದಲಾವಣೆ ನಿಮ್ಮ ವೃತ್ತಿ ಕ್ಷೇತ್ರದಲ್ಲಿ ಆಗತ್ತೆ. ಯಾಕೆಂದ್ರೆ ದಶಮದಲ್ಲಿ ಈಗಾಗ್ಲೇ ಶನಿ ಗ್ರಹ ಇದ್ದಾನೆ. ಯಾವಾಗ ನಾಲ್ಕನೇ ಮನೆಗೆ ಬುಧ ಬರ್ತಾನೆ, ಅವನ ಜೊತೆ ರವಿ ಕೂಡ ಬರ್ತಾನೆ, ನಿಮ್ ಕೆಲ್ಸದಲ್ಲಿ ಏನೋ ಒಂದು ಬದಲಾವಣೆ ಆಗುತ್ತೆ. ಅಂದ್ರೆ ಪ್ರಮೋಷನ್ ಆಗ್ಬೋದು ಅಥವಾ ವಿಶೇಷ ಜವಾಬ್ದಾರಿಯನ್ನ ನಿಮಗೆ ಕೊಡ್ಬೋದು. ಮಿಥುನ ರಾಶಿಯವ್ರಿಗೆ ಹದಿನಾರನೇ ತಾರೀಕು ಮೇಲೆ ಇದಾಗತ್ತೆ. ಆ ಸ್ವಲ್ಪ ಎಕ್ಸ್ಟ್ರಾ ಜವಾಬ್ದಾರಿ ಕೊಟ್ರು, ಎಕ್ಸ್ಟ್ರಾ ಒಂದು ಇದನ್ ಕೊಟ್ರು. ಬಟ್ ಏನಾಗತ್ತೆ ಅಂದ್ರೆ ಹದಿನೇಳನೇ ತಾರೀಕಿಗೆ ರವಿ ಕೂಡ ನಿಮ್ಗೆ ನಾಲ್ಕನೇ ಮನೆಗೆ ಹೋಗ್ತಾನಲ್ವಾ, ಅದೇನಾಗತ್ತೆ, ಬುಧಾದಿತ್ಯ ಯೋಗವೂ ಆಗುತ್ತೆ, ಶನಿ ರವಿನ ನೋಡ್ತಾ ಇರ್ತಾನೆ, ನಿಮ್ಗೆ ಎಕ್ಸ್ಟ್ರಾ ಜವಾಬ್ದಾರಿನೂ ಸಿಗುತ್ತೆ. ಹಾಗೆ ಅದು ಎಲ್ಲೋ ಒಂದ್ ಕಡೆ ಇದನ್ನ ನಿಭಾಯಿಸ್ತೀನ ನಾನು ಅನ್ನೋ ತರ ಭಯನೂ ಆಗತ್ತೆ ನಿಮ್ಗೆ. ಆದ್ರೆ ಏನು ತೊಂದ್ರೆ ಆಗಲ್ಲ, ಯಾಕಂದ್ರೆ ರಾಶ್ಯಾಧಿಪತಿ ಉಚ್ಚ ಕ್ಷೇತ್ರದಲ್ಲಿದ್ರೆ ಅಸಾಧ್ಯವಾದದ್ದು ಯಾವ್ದೂ ಇಲ್ಲ. ನಿಮ್ಗೆ ಯಾವ ಕೆಲಸ ಕೊಟ್ರು ನೀವು ಅದನ್ನ ಮಾಡ್ತೀರಾ. ಅಂದ್ರೆ ಅಷ್ಟು ನಿಮ್ಗೆ ಬುದ್ಧಿ ಬಲವನ್ನ ಬುಧ ಗ್ರಹ ಕೊಡ್ತಾನೆ. ಯಾಕಂದ್ರೆ ಶಕ್ತಿಯಿಂದ ಆಗೋದು ಯುಕ್ತಿಯಿಂದ ಆಗತ್ತೆ ಅಂತ ಹೇಳ್ತಾರೆ. ಯುಕ್ತಿಗೆ ಕಾರಕ ಬುಧ, ತುಂಬಾ ಬುದ್ಧಿವಂತಿಕೆ ಕೊಡ್ತಾನೆ. ಕಷ್ಟವಾದ ಕೆಲಸ ಯಾರಿಗೂ ಆಗಲ್ಲಪ್ಪ, ಇದು ತುಂಬಾ ಒಂಥರ ಹಾರ್ಡ್ ಅನ್ನಿಸ್ತಿದೆ ಕೆಲಸ ಅಂದ್ರೆ ಅದನ್ನ ಬಹಳ ಈಸಿಯಾಗಿ ಮಾಡ್ಬಿಡುವಂತಹ ಒಂದು ಕಲೆ. ಅದಕ್ಕೆ ಮಿಥುನ ರಾಶಿಯವರಿಗೆ ಬುದ್ಧಿವಂತಿಕೆ ಜಾಸ್ತಿ. ಬಟ್ ಏನಂದ್ರೆ ತುಂಬಾ ಅತಿಯಾಗಿ ಯೋಚನೆ ಮಾಡೋ ಸ್ವಭಾವ ಕೂಡ ನಿಮ್ಗೆ. ಚಿಕ್ಕ ವಿಷಯನ ದೊಡ್ಡ ಮಟ್ಟದಲ್ಲಿ ಯೋಚನೆ ಮಾಡ್ತಾ ಹೋಗ್ತೀರಾ.
ತುಂಬಾ ಅದನ್ನ ಬೆಳೆಸ್ಕೊಳ್ತಾ ಹೋಗ್ತೀರಾ. ತುಂಬಾ ಓವರ್ ಥಿಂಕಿಂಗ್ ಬೇಡ, ಯಾಕಂದ್ರೆ ಆ ಸ್ವಭಾವ ನಿಮ್ಮಲ್ಲಿದೆ. ಎಷ್ಟು ಬೇಕೋ ಅಷ್ಟೇ ಯೋಚನೆ ಮಾಡಿ ಅದನ್ನ ಬಿಟ್ಬಿಡ್ಬೇಕು. ಬಟ್ ವೃತ್ತಿ ಕ್ಷೇತ್ರದಲ್ಲೆಲ್ಲ ನಿಮ್ಮ ಬುದ್ಧಿವಂತಿಕೆ ನಿಮ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನು ನಿಮ್ಗೆ ಶುಕ್ರ ಗ್ರಹ ಪಂಚಮಾಧಿಪತಿಯಾಗಿ ಹನ್ನೆರಡನೇ ಮನೆ ಅಧಿಪತಿಯಾಗಿ ಈ ತಿಂಗಳು ಹದಿನಾಲ್ಕನೇ ತಾರೀಕುವರೆಗೂ ಕರ್ಕಾಟಕ ರಾಶಿಯಲ್ಲಿ ಇರ್ತಾನೆ. ಹಣಕಾಸಿನ ವಿಷಯದಲ್ಲಿ ಅನುಕೂಲ, ಇದೆಲ್ಲವೂ ಕೂಡ ಚೆನ್ನಾಗಿರುತ್ತೆ. ಹದಿನೈದನೇ ತಾರೀಕಿಗೆ ಸಿಂಹರಾಶಿಗೆ ಹೋಗ್ತಾನೆ. ಸಿಂಹರಾಶಿಗೆ ಹೋದ್ಮೇಲೂ ಕೂಡ ನಿಮ್ಗೆ ಏನು ತೊಂದರೆ ಇಲ್ಲ, ಚೆನ್ನಾಗಿದೆ. ಕೆಲಸ ಕಾರ್ಯಗಳಲ್ಲೆಲ್ಲ ಅನುಕೂಲ ಇದೆ. ಹಣಕಾಸಿನ ಮುಗ್ಗಟ್ಟು ಅಂತ ಏನಿರೋದಿಲ್ಲ, ಫೈನಾನ್ಷಿಯಲಿ ಚೆನ್ನಾಗಿದೆ. ಸ್ವಂತ ಉದ್ಯೋಗವನ್ನ ಮಾಡುವಂತವ್ರಿಗೆ ಬಹಳ ಚೆನ್ನಾಗಿದೆ. ಆಮೇಲೆ ಮಾತಿನ ವಿಷಯದಲ್ಲೂ ಅಷ್ಟೇ ಏನು ಪ್ರಾಬ್ಲಮ್ ಇಲ್ಲ, ವಾಕ್ಯಕ್ಕೆ ಯಾವ ದೋಷವೂ ಇಲ್ಲ. ಮಾತಿನ ಮೂಲಕ ಜನಗಳನ್ನ ಅಟ್ರಾಕ್ಟ್ ಮಾಡ್ತೀರಾ, ಉದ್ಯೋಗ ಕ್ಷೇತ್ರದಲ್ಲಿ ಬೇರೆಯವರನ್ನ ಅಟ್ರಾಕ್ಟ್ ಮಾಡ್ತೀರಾ. ಮಾತನಾಡುವುದರ ಮೂಲಕ ಯಾವುದೇ ತೊಂದರೆಗಳೇನಿಲ್ಲ. ನಿಮ್ ಕೆಲಸದಲ್ಲಿ ಇನ್ನಷ್ಟು ನಿಮ್ಗೆ ಏನೋ ಒಂದು ಬೆನಿಫಿಟ್ ಬೇಕಿತ್ತು, ಅದನ್ನ ನೀವು ಸಾಧಿಸ್ಕೊಳ್ತೀರಾ ಮಾತಿನ ಮೂಲಕ. ವ್ಯವಹಾರಗಳಲ್ಲಿ ಸಕ್ಸಸ್ ಪಡ್ಕೊಳ್ತೀರಾ. ಪಂಚಮದಲ್ಲಿ ಕುಜ, ಈಗ ಹದಿಮೂರನೇ ತಾರೀಕುವರೆಗೂ ಕುಜ ನಾಲ್ಕನೇ ಮನೇಲಿ ಇರ್ತಾನೆ. ಅದಾದ್ಮೇಲೆ ಹದಿನೈದನೇ ತಾರೀಕಿಗೆ ಹದಿನಾಲ್ಕನೇ ತಾರೀಕಿಗೆ ಕುಜ ಐದನೇ ಮನೆಗೆ ಬಂದ್ಬಿಡ್ತಾನೆ. ಹದಿನಾಲ್ಕನೇ ತಾರೀಕಿಗೆ ಕುಜ ಐದನೇ ಮನೆಗೆ ಬಂದ ಮೇಲೆ ನಿಮಗೆ ಮಕ್ಕಳ ವಿಷಯದಲ್ಲಿ ಟೆನ್ಷನ್ ಶುರುವಾಗುತ್ತೆ. ಚಿಕ್ಕ ಮಕ್ಕಳಾದ್ರೆ ಮನೇಲಿ ಓದ್ತಾ ಇಲ್ಲ ಅಂತಾನೋ, ಸ್ಕೂಲಿಂದ ಏನೋ ಕಂಪ್ಲೇಂಟ್ ಬಂತು, ಕ್ಲಾಸ್ ವರ್ಕ್ ಬರ್ದಿಲ್ಲ, ಈ ತರದ್ದು ಏನಾದ್ರು ಸಣ್ಣ ಪುಟ್ಟದ್ದು, ಅಥವಾ ಅವ್ರಿಗೆ ಆರೋಗ್ಯದಲ್ಲಿ ಏನೋ ತೊಂದರೆ ಆಗ್ತಾ ಇದೆ ಆ ಟೆನ್ಷನ್ನು. ದೊಡ್ಡ ಮಕ್ಕಳಾದ್ರೆ ಬೇರೆ ಬೇರೆ ತರದಲ್ಲಿ ಸಮಸ್ಯೆಗಳು, ನಿಮ್ಮ ಮಾತು ಕೇಳ್ತಾ ಇಲ್ಲ, ಬೇರೆ ದಾರಿಯಲ್ಲಿ ಹೋಗ್ತಾ ಇದ್ದಾರೆ, ಅಥವಾ ಏನೋ ಅವರ ಮಾತಿಂದ ನಿಮ್ಗೆ ಸ್ವಲ್ಪ ಹರ್ಟ್ ಆಯ್ತು, ಈ ತರ ಏನೋ ಒಂದು ವಿಷಯದಲ್ಲಿ ಹದಿನಾಲ್ಕನೇ ತಾರೀಕಿನ ನಂತರ ಮಿಥುನ ರಾಶಿಯವರಿಗೆ ಮಕ್ಕಳ ವಿಷಯದಲ್ಲಿ ಬೇಸರಗಳು ಉಂಟಾಗತ್ತೆ. ಅಂದ್ರೆ ಏನೋ ಒಂಥರ ಮನಸ್ಸಿಗೆ ಬೇಸರ ಆಗ್ತಾ ಇದೆ ನಮ್ಮ ಮಕ್ಕಳ ವಿಷಯದಲ್ಲಿ ಅನ್ನೋ ತರದಲ್ಲಿ ಇರುತ್ತೆ. ಅದಕ್ಕೆ ಪಂಚಮಾದಿಗೆ ಪರಿಹಾರ ಮಾಡ್ಕೊಳ್ಳಿ. ಯಾಕಂದ್ರೆ ಪಂಚಮಾಧಿಪತಿ ಕೂಡ ಹದಿನೈದನೇ ತಾರೀಕಿಗೆ ಕೇತು ಜೊತೆ ಇರ್ತಾನಲ್ವಾ, ಆ ಭಾವಾಧಿಪತಿನೂ ಕೇತು ಜೊತೆ ಬಂದಾಗ, ಆ ಭಾವಕ್ಕೂ ಕೂಡ ಇನ್ನೊಂದು ಪಾಪಗ್ರಹ ಬಂದಾಗ ಆ ವಿಷಯದಲ್ಲಿ ನಿಮ್ಗೆ ದುಃಖ ಬೇಸರಗಳು ಹೆಚ್ಚಾಗತ್ತೆ. ಹಾಗಾಗಿ ಈ ವಾರ, ಈ ಒಂದು ತಿಂಗಳಿನಲ್ಲಿ ಶುಕ್ರವಾರ, ಪ್ರತಿ ಶುಕ್ರವಾರ ಶುಕ್ರವಾರ ಅವರೇಕಾಳು ದಾನ, ಪ್ರತಿ ಮಂಗಳವಾರ ತೊಗರಿ ಬೇಳೆ ದಾನವನ್ನ ಮಾಡಿ. ಇದರಿಂದ ಮಕ್ಕಳ ವಿಷಯದಲ್ಲಿ ಬರುವಂತ ತೊಂದರೆಗಳು ನಿವಾ ನಿವಾರಣೆ ಆಗುತ್ತೆ. ಇನ್ನು ಆರನೇ ಮನೆ ಅಧಿಪತಿ ನಿಮ್ಗೆ ಮಂಗಳನೇ ಆಗಿರ್ತಾನೆ. ಅವನು ಆ ಈ ತಿಂಗಳಿನಲ್ಲಿ ಅರ್ಧ ದಿನ ಆ ಕನ್ಯಾ ರಾಶಿಯಲ್ಲಿದ್ದರೆ ಇನ್ನು ಉಳಿದಿರೋ ಅರ್ಧ ದಿನ ಅರ್ಧ ದಿನ ಇದು ತುಲಾ ರಾಶಿಯಲ್ಲಿ ಇರ್ತಾನೆ. ಪ್ರಾಬ್ಲಮ್ ಇಲ್ಲ. ಎರಡೂ ಮನೆಗಳಲ್ಲಿ ಇದ್ದಾಗ್ಲೂ ನಿಮ್ಗೆ ಉದ್ಯೋಗ ವಿಷಯದಲ್ಲಿ ಅವನೇನೋ ತೊಂದರೆ ಮಾಡಲ್ಲ. ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರೋರ್ಗೆ, ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ಎಲ್ರಿಗೂ ಚೆನ್ನಾಗಿದೆ, ಏನು ಪ್ರಾಬ್ಲಮ್ ಇಲ್ಲ. ಬಟ್ ಗೌರ್ಮೆಂಟ್ ಜಾಬ್ ಅಲ್ಲಿ ಇರೋರ್ಗೆ ಸ್ವಲ್ಪ ಕೆಲಸದ ಹೊರೆ ಹೆಚ್ಚಾಗತ್ತೆ. ಯಾಕಂದ್ರೆ ಸೂರ್ಯನನ್ನ ಶನಿ ನೋಡ್ತಾ ಇದ್ದಾನೆ. ಶನಿ ಏನಂದ್ರೆ ದುಡಿಮೆ, ರವಿ ಬಂದು ಅಧಿಕಾರ ತೋರಿಸ್ತಾನೆ, ಶನಿ ಬಂದು ದುಡಿಮೆ. ನೋಡಿ, ಕೆಲವ್ರು ನೋಡಿ ಅಧಿಕಾರ ಇರುತ್ತೆ, ಅವ್ರಿಗೇನು ಜಾಸ್ತಿ ಕೆಲಸ ಇರಲ್ಲ, ಸುಮ್ನೆ ಒಂದ್ ಸೈನ್ ಹಾಕಿದ್ರೆ ಆಗೋಯ್ತು. ಕೆಲವರು ಕತ್ತೆ ತರ ದುಡಿತಾ ಇರ್ತಾರೆ, ಅವ್ರಿಗೆ ಅಧಿಕಾರ ಇರಲ್ಲ, ಅವ್ರಿಗೇನು ವಿಶೇಷವಾದ ಒಂದು ಅಧಿಕಾರ ಇರಲ್ಲ. ಮೇಲಧಿಕಾರಿಗಳು ಏನ್ ಹೇಳ್ತಾರೆ ಅದ್ ಮಾಡ್ಬೇಕು. ತುಂಬಾ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಯಾವ ಅಧಿಕಾರನೂ ಇಲ್ಲ, ಇದು ಶನಿಯನ್ನ ತೋರ್ಸುತ್ತೆ. ಅವ್ರಿಗೆ ಜಾಸ್ತಿ ಕೆಲ್ಸನೇ ಇಲ್ಲ, ಬಟ್ ಅವ್ರ ಕೈಯಲ್ಲೇ ಎಲ್ಲಾ ಜವಾಬ್ದಾರಿ ಇದೆ, ಎಲ್ಲಾ ಅಧಿಕಾರ ಇದೆ. ಇದು ಸೂರ್ಯನನ್ನ ತೋರ್ಸುತ್ತೆ. ಈ ರವಿ ಶನಿ ಒಟ್ಟಿಗೆ ಸೇರಿದಾಗ ಅಥವಾ ಒಬ್ರನ್ನೊಬ್ರು ನೋಡಿದಾಗ ಏನಾಗುತ್ತೆ ಅಂದ್ರೆ ಅಧಿಕಾರನೂ ಸಿಗತ್ತೆ, ಜವಾಬ್ದಾರಿನೂ ಜಾಸ್ತಿ ಆಗತ್ತೆ. ಹಾಗಾಗಿ ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ಅಧಿಕಾರದ ಜೊತೆಗೆ ಕೆಲ್ಸನೂ ಜಾಸ್ತಿ ಆಗುತ್ತೆ. ಆ ಏನಾದ್ರೂ ಒಂದು ಚೂರ್ ನೀವ್ ಏಮಾರಿದ್ರೆ ನೀವೇ ಅದಕ್ಕೆ ಬೆಲೆ ತೆರಬೇಕಾಗತ್ತೆ. ಆತರ ಒಂದು ತುಂಬಾ ಸೂಕ್ಷ್ಮ ಆ ವಿಚಾರಗಳು ಬರುತ್ತೆ ನಿಮ್ಮ ಲೈಫಲ್ಲಿ. ಬಟ್ ನಿಭಾಯಿಸ್ಕೊಂಡು ಹೋಗ್ತಾರೆ, ಏನ್ ಕಷ್ಟ ಆಗೋದಿಲ್ಲ. ಇನ್ನು ಏಳನೇ ಮನೆ ಅಧಿಪತಿ ಗುರುಗ್ರಹ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಆ ಆಧ್ಯಾತ್ಮದ ವಿಚಾರಗಳ ಬಗ್ಗೆ ಜಾಸ್ತಿ ತಿಳ್ಕೊಳ್ತೀರಾ, ಮನಸ್ಸಿಗೆ ಸಮಾಧಾನ, ಹೆಚ್ಚು ಹೆಚ್ಚು ವಿಚಾರಗಳ ಬಗ್ಗೆ ನೀವು ಗಮನ ಕೊಡೋದಕ್ಕೆ ಶುರು ಮಾಡ್ತೀರಾ ಮಿಥುನ ರಾಶಿಯವರು. ಹಾಗೆ ಕುಟುಂಬದಲ್ಲಿ ಕೂಡ ನೆಮ್ಮದಿ, ಸಮಾಧಾನ ಎಲ್ಲವೂ ಇರುತ್ತೆ. ಗುರು ನಿಮ್ಮ ರಾಶಿಗೆ ಬಂದಿರೋದ್ರಿಂದ ಬಹಳಷ್ಟು ವಿಚಾರಗಳನ್ನ ತಿಳಿಸ್ತೀರಾ. ಪೂಜೆ ಪುನಸ್ಕಾರಗಳು, ಧ್ಯಾನ, ಜಪಗಳು ಅಥವಾ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ಮನಸ್ಸಿಗೆ ತುಂಬಾ ಸಂತೋಷ ಆಗತ್ತೆ. ಗುರು ನಿಮ್ಮ ರಾಶಿಗೆ ಬಂದಿದ್ದಾನಲ್ಲ, ಆಧ್ಯಾತ್ಮದಿಂದ ಮನಸ್ಸಿಗೆ ಸಮಾಧಾನ. ಯಾಕಂದ್ರೆ ಚಂದ್ರನ ಮೇಲೆ ಗುರುವಿನ ಸಂಚಾರ ಆಗ್ತಾ ಇರುತ್ತೆ. ಚಂದ್ರ ಏನು ಅಂದ್ರೆ ಮನಸ್ಸು. ನಿಮ್ ಮನಸ್ಸು ಏನ್ ಬಯಸ್ತಾ ಇರುತ್ತೆ, ಚಂದ್ರನ ಮೇಲೆ ಯಾವ ಗ್ರಹ ಬರುತ್ತೋ ಅದ್ರ ಪ್ರಕಾರವಾಗಿ ನಿಮ್ ಮನಸ್ಸು ಬದಲಾವಣೆ ಆಗುತ್ತೆ. ಗುರು ಬಂದಾಗ ಏನಾಗತ್ತೆ ಅಂದ್ರೆ ಸಹಜವಾಗಿ ನಿಮ್ಮ ಮನಸ್ಸು ಆ ಸಾತ್ವಿಕತೆಯನ್ನ, ಒಳ್ಳೊಳ್ಳೆ ವಿಚಾರಗಳನ್ನ ಕೇಳ್ಬೇಕು, ತಿಳ್ಕೊಬೇಕು ಅಂತ ಬಯಸ್ತಾ ಇರತ್ತೆ. ಆ ತರದ ವಿಚಾರಗಳನ್ನ ಕೇಳ್ತೀರಾ, ತಿಳ್ಕೊಳ್ತೀರಾ. ಈಗಾಗ್ಲೇ ತುಂಬಾ ತಿಳ್ಕೊಳ್ತಾ ಇದ್ದೀರಾ, ಬಟ್ ಇದು ಕೂಡ ನಿಮ್ ಮನಸ್ಸಿಗೆ ಬಹಳ ಖುಷಿಯನ್ನ ಕೊಡುತ್ತೆ. ಅಷ್ಟಮಾಧಿಪತಿ ಮತ್ತು ಭಾಗ್ಯಾಧಿಪತಿ ಎರಡೂ ಆಗಿ ಶನಿಗ್ರಹ ದಶಮದಲ್ಲಿರ್ತಾನೆ. ಆ ತೊಂದ್ರೆ ಏನಿಲ್ಲ, ಶನಿ ನಿಮ್ಗೆ ಶುಭ ಫಲ ಕೊಡ್ತಾ ಇದ್ದಾನೆ. ಆದರೆ ಹದಿನೇಳನೇ ತಾರೀಕಿಗೆ ಸೂರ್ಯನು ಚತುರ್ಥಕ್ಕೆ ಬಂದ ಮೇಲೆ ಸೂರ್ಯನ ದೃಷ್ಟಿ ಶನಿಯ ಮೇಲೆ ಬೀಳುತ್ತೆ. ತಂದೆಯ ವಿಚಾರದಲ್ಲಿ ಸ್ವಲ್ಪ ದುಃಖವನ್ನ ಅನುಭವಿಸ್ಬೇಕಾಗತ್ತೆ. ಒಂದು ಅವರ ಆರೋಗ್ಯದಲ್ಲಿ ಏನೋ ತೊಂದರೆಗಳಾಗ್ತಾ ಇದೆ, ಅಥವಾ ಅವ್ರಿಗೇನೋ ಕೆಲ್ಸದಲ್ಲಿ ಪ್ರಾಬ್ಲಮ್ ಆಗ್ತಿದೆ, ಅಥವಾ ಅವರಿಂದ ನಿಮ್ಗೇನೋ ಬೇಸರ ಆಗ್ತಾ ಇದೆ, ಯಾವುದೋ ಒಂದು ಕಾರಣ ಆಯ್ತಾ. ತಂದೆಯ ವಿಷಯದಲ್ಲಿ ಬೇಸರ, ಮನೆಯಲ್ಲಿ ಏನಾದ್ರೂ ತಂದೆ ಮಗನಿಗೆ ಆಗಲ್ಲ ಈ ತರದ್ದೆಲ್ಲ ಸಿಚುಯೇಷನ್ ಇದ್ರೆ ಅದನ್ನು ಸ್ವಲ್ಪ ಜಗಳಕ್ಕೆ ತಿರುಗಬಹುದು. ಹಾಗಾಗಿ ನೀವು ಪಿತೃಕಾರಕನಾದಂತಹ ಸೂರ್ಯನಿಗೆ ಪರಿಹಾರ ಮಾಡ್ಕೋಬೇಕು. ಈ ತರ ಪ್ರಾಬ್ಲಮ್ ಶುರು ಆಗ್ತಿದೆ ಅಂದ ತಕ್ಷಣನೇ ನೀವು ಪ್ರತಿ ಭಾನುವಾರ ಗೋಧಿ ದಾನ ಕೊಡೋಕ್ ಶುರು ಮಾಡ್ಬಿಡಿ. ಈ ತಿಂಗಳು ಕೊಡೋಕ್ ಶುರು ಮಾಡಿ. ಯಾಕಂದ್ರೆ ಸೂರ್ಯ ಶನಿ ಒಬ್ರನ್ನೊಬ್ರು ನೋಡ್ತಿದಾರೆ ಅಂದ್ರೆ ಅಲ್ಲಿ ನಿಮ್ ತಂದೆ ವಿಷಯದಲ್ಲಿ ಏನೋ ಸಮಸ್ಯೆ, ಈಗಾಗ್ಲೇ ನಿಮ್ಮ ತಂದೆಯವರ ಆರೋಗ್ಯದಲ್ಲಿ ಏನೋ ತೊಂದರೆಗಳಿದೆ, ಅವ್ರಿಗೇನೋ ಸಮಸ್ಯೆಗಳಿದೆ ಅಂದ್ರೆ ಸ್ವಲ್ಪ ಅದ್ರ ಕಡೆ ಜಾಸ್ತಿ ಗಮನ ಕೊಡಿ. ತುಂಬಾ ದೊಡ್ಡ ಮಟ್ಟದಲ್ಲಿ ಸಮಸ್ಯೆ ಆಗೋದಕ್ಕೆ ಬಿಡಬೇಡಿ ಅಷ್ಟೇ ಈ ವಿಷಯದಲ್ಲಿ. ಇನ್ನು ಲಾಭಾಧಿಪತಿ ಕುಜನೇ ಆಗಿ ಐದನೇ ಮನೇಲಿ ಇರ್ತಾನೆ. ಆಸ್ತಿ ವಿಚಾರದಲ್ಲಿ ಏನಾದ್ರೂ ಡಿಸಿಷನ್ ತಗೊಳ್ಳೋದಾದ್ರೆ ತುಂಬಾ ಒಳ್ಳೆ ಟೈಮ್, ನಿಮ್ಗೆ ಎಲ್ಲವೂ ಅನುಕೂಲನೇ ಆಗುತ್ತೆ. ಹಣಕಾಸು ಪ್ರಾಪರ್ಟಿ ಆಗಿರ್ಬೋದು, ಇದು ಯಾವ್ದ್ರಲ್ಲೂ ಏನು ತೊಂದರೆಗಳಿಲ್ಲ. ಅದೇ ಸ್ವಲ್ಪ ತಂದೆ ವಿಚಾರದಲ್ಲಿ ಸಮಸ್ಯೆಗಳಿರುತ್ತೆ. ಯಾಕಂದ್ರೆ ನಿಮ್ಗೆ ಏನಾಗಿದೆ ಅಂದ್ರೆ ಒಂದು ಪಿತೃಸ್ಥಾನಾಧಿಪತಿ ಶನಿಯ ಮೇಲೆ ರವಿ ದೃಷ್ಟಿನೂ ಬೀಳ್ತಾ ಇದೆ. ಪಿತೃಸ್ಥಾನದಲ್ಲಿ ಈಗಾಗಲೇ ರಾಹು ಕೂಡ ಬಂದ್ ಕುತ್ಕೊಂಡ್ಬಿಟ್ಟಿದೆ.
ಇದು ಏನಾಗುತ್ತೆ, ನಿಮ್ಮ ತಂದೆಯವರ ವಿಷಯದಲ್ಲಿ ನೀವು ದುಃಖವನ್ನ ಅನುಭವಿಸ್ಬೇಕಾಗತ್ತೆ. ಶನಿ ಹೇಗೆ ದುಃಖಕ್ಕೆ ಕಾರಕನೋ ರಾಹು ಕೂಡ ದುಃಖಕ್ಕೆ ಕಾರಕ. ಬಟ್ ಏನಂದ್ರೆ ಶನಿ ಸ್ವಲ್ಪ ನಿಧಾನವಾಗಿ ದುಃಖ ಕೊಡ್ತಾನೆ, ರಾಹು ಸಡನ್ ಆಗಿ ಶಾಕ್ ಕೊಟ್ಬಿಡ್ತಾನೆ. ಹಾಗಾಗಿ ಮನೆಯಲ್ಲಿ ವಯಸ್ಸಾದ ತಂದೆ ಇದ್ದಾರೆ ಅಂದ್ರೆ ಬಹಳ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಅವ್ರು ಬೀಳೋದು ಏಳೋದು ಮತ್ತೊಂದೇನೋ ಪೆಟ್ಟಾಯ್ತು ಈ ತರದ್ದೆಲ್ಲ ಆಗತ್ತೆ. ಹಾರ್ಟ್ ಪೇಷಂಟ್ಗಳಿದ್ದಾರೆ ಅಂತಂದ್ರೆ ತುಂಬಾ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಆಮೇಲೆ ಕನ್ಯಾ ರಾಶಿಯವರು ಯಾರೆಲ್ಲ ಸ್ವಲ್ಪ ಬಿ ಪಿ ಮತ್ತೆ ಹೃದಯ ವ್ಯಾಧಿ ಮತ್ತೆ ಬ್ಯಾಕ್ ಪೈನ್ ಇವುಗಳಿಂದ ಫೇಸ್ ಮಾಡ್ತಾ ಇದ್ರು, ನೀವು ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಇರ್ಬೇಕು. ಯಾಕಂದ್ರೆ ಇಲ್ಲಿ ಒಳ್ಳೇದು ಅನ್ನೋದು ಎಷ್ಟು ಕೊಡ್ತಾರೋ ನೆಗೆಟಿವ್ ಕೂಡ ಅಷ್ಟೇ ಕೊಡ್ತಾರೆ. ಎಲ್ಲಾ ಗ್ರಹಗಳು ಒಳ್ಳೆಯವರೇ, ಆದ್ರೆ ಎಲ್ಲಾ ಗ್ರಹಗಳಿಗೂ ಅಶುಭ ಫಲ ಕೊಡುವಂತಹ ಗುಣವೂ ಇದೆ. ಎರಡು ತರ ಗುಣನೂ ಇದೆ ಪ್ರತಿ ಗ್ರಹಕ್ಕೂ. ಹಾಗಾಗಿ ನಾಲ್ಕನೇ ಮನೆಗೆ ರವಿ ಮತ್ತೆ ಬುಧ ಇಬ್ರು ಬರ್ತಾರೆ ಹದಿನಾರನೇ ತಾರೀಕ್ ಮೇಲೆ. ಆ ರವಿ ಮೇಲೆ ಶನಿ ದೃಷ್ಟಿ ಇರುತ್ತೆ. ಸ್ವಲ್ಪ ಬಿ ಪಿ ವೇರಿಯೇಷನ್ ಆಗ್ಬೋದು ನಿಮ್ಗೆ. ಯಾರಿಗೆ ಈ ಪ್ರಾಬ್ಲಮ್ ಮುಂಚೆನೆ ಇದೆ ಅವ್ರಿಗೆ ಮಾತ್ರ. ಮತ್ತೆ ತುಂಬಾ ಬೆನ್ನು ನೋವಿನ ಸಮಸ್ಯೆ ಇರೋರಿಗೆ ಕೆಲಸ ಜಾಸ್ತಿ ಆಗಿ ಅದರಿಂದ ಬೆನ್ನು ನೋವಿನ ಸಮಸ್ಯೆ ಹೆಚ್ಚಾಗ್ಬೋದು. ಈ ತಿಂಗಳಿನಲ್ಲಿ ಪ್ರತಿ ಭಾನುವಾರ ಗೋಧಿ ದಾನ, ಪ್ರತಿದಿನ ಆದಿತ್ಯ ಹೃದಯ ಮಂತ್ರ ಹೇಳ್ಕೊಳ್ಳಿ. ಇದು ನಿಮ್ಮ ತಂದೆ ವಿಷಯದಲ್ಲಿ ಆಗುವಂತ ತೊಂದರೆಗಳು ಮತ್ತೆ ನಿಮಗೆ ಆಗುವಂತ ಕೆಲವೊಂದು ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂಸ್ಗಳು ಅದನ್ನ ಕಡಿಮೆ ಮಾಡುತ್ತೆ. ಹಾಗೆ ರಾಹುವಿಗೆ ಪರಿಹಾರ ಮಾಡೋದು ಮರಿಬೇಡಿ. ಪ್ರತಿದಿನ ದುರ್ಗಾ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ, ತುಂಬಾ ಒಳ್ಳೇದಾಗತ್ತೆ. ಕೆಲವೊಂದಿಷ್ಟು ಪರಿಹಾರಗಳನ್ನ ಮಾಡ್ಕೊಂಡಿದ್ದೆ ಆದ್ರೆ ಎಲ್ಲ ರೀತಿಯಲ್ಲೂ ಒಳ್ಳೇದಾಗತ್ತೆ. ವಿದ್ಯಾರ್ಥಿಗಳಿಗೆ ಮಾತ್ರ ಬಹಳ ಚೆನ್ನಾಗಿದೆ. ಯಾಕಂದ್ರೆ ಐದನೇ ಮನೇಲಿ ಕುಜ ಇದ್ರೂ ಕೂಡ ಐದನೇ ಮನೆ ಮೇಲೆ ಗುರು ದೃಷ್ಟಿ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆಗಳಿಲ್ಲ, ತುಂಬಾ ಚೆನ್ನಾಗಿದೆ. ಮಿಥುನ ರಾಶಿಯವರಿಗೆ ಸಣ್ಣ ಪುಟ್ಟ ಕೆಲವು ಪರಿಹಾರಗಳನ್ನ ಮಾಡ್ಕೊಂಡಿದ್ದಾದ್ರೆ ಈ ತಿಂಗಳು ಅತ್ಯಂತ ಶುಭ ಫಲವನ್ನ ಪಡೆಯುವಂತಹ ತಿಂಗಳು ಅಂತ ಹೇಳ್ಬೋದು. ಎಲ್ಲರಿಗೂ ಶುಭವಾಗಲಿ.